ಮಹಿಳೆ ತನ್ನ ಪರಿಶುದ್ಧತೆ ಮತ್ತು ಗೌರವವನ್ನು ಉಳಿಸಿಕೊಳ್ಳಲು ಬಯಸಿದರೆ ಮತ್ತು ಫ್ಯಾಷನಿಸ್ಟರು ಮತ್ತು ಬೀದಿ ಜನರಿಗೆ ಮಾರಾಟ ಮಾಡದಿದ್ದರೆ ಅವಳು ಮಾಡುವ ಪಾಪವೇನು? ಅವಳು ಜನರ ಆಜ್ಞೆಗಳಿಗೆ ಅನುಗುಣವಾಗಿ ಬದುಕಲು ಬಯಸುವುದಿಲ್ಲ. ಅವಳು ಸ್ವತಂತ್ರಳಾಗಲು ಮತ್ತು ತನ್ನ ಧರ್ಮ ಮತ್ತು ನಂಬಿಕೆಗಳನ್ನು ತನ್ನ ಪ್ರಭುವಿಗೆ ಸತ್ಯವಾಗಿಡಲು ಬಯಸುತ್ತಾಳೆ. ತನ್ನ ಜೀವ, ಮರಣ, ಸ್ವರ್ಗ ಮತ್ತು ಭೂಮಿಯ ಪ್ರಭು, ಹಗಲು ಮತ್ತು ರಾತ್ರಿಗಳ ಸೃಷ್ಟಿಕರ್ತ, ಋತುಗಳನ್ನು ಬದಲಾಯಿಸುವವನು, ಹಣ್ಣುಗಳು ಮತ್ತು ತರಕಾರಿಗಳನ್ನು ನೀಡುವವನು, ನೀರು ಮತ್ತು ಆಮ್ಲಜನಕ, ಬೆಂಕಿ ಮತ್ತು ನೀರು ಇತ್ಯಾದಿ. ಆದ್ದರಿಂದ ಅವಳನ್ನು ಗೌರವಿಸುವ, ಅವಳನ್ನು ರಕ್ಷಿಸುವ ಮತ್ತು ಅಲ್ಲಾಹನ ಪ್ರವಾದಿಗಳಾದ ಆದಮ, ಇಬ್ರಾಹಿಂ, ಇಸಾ, ಯೇಸು, ಮುಹಮ್ಮದ್ ಅವರ ಮೇಲೆ ಶಾಂತಿ ಇರಲಿ ಅವರ ಸಹವಾಸದೊಂದಿಗೆ ತನ್ನ ಸ್ವರ್ಗೀಯ ಮನೆಯನ್ನು ನೀಡುವ ಮೂಲಕ ಅವಳನ್ನು ನರಕದ ಬೆಂಕಿಯಿಂದ ರಕ್ಷಿಸುವುದಾಗಿ ವಾಗ್ದಾನ ಮಾಡಿದ ಸರ್ವಶಕ್ತ ಅಲ್ಲಾಹನನ್ನು ಅನುಸರಿಸುವ ಮಹಿಳೆಯ ಹಕ್ಕನ್ನು ಗೌರವಿಸಿ. ಈಗ ನೀವು ನಿಮ್ಮ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ಳಬೇಕು. ನೀವು ಇಸ್ಲಾಮಿಕ್ ವಿರೋಧಿ ಪ್ರಚಾರದಿಂದಾಗಿ ನಿಮ್ಮ ಕಾಡು ಕಲ್ಪನೆಗಳಿಂದ ಹಿಜಾಬ್, ಬುರ್ಖಾ, ಅಬಯಾಗಳನ್ನು ವಿರೋಧಿಸುತ್ತಿದ್ದರೆ ಈ